ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು, ಧನುರ್ಮಾಸ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಯಾಕೆ ಮಾಡಬೇಕು, ಮತ್ತು ಧನುರ್ಮಾಸ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನುರ್ಮಾಸವು 30 ದಿನಗಳ ಹಬ್ಬವಾಗಿದ್ದು, ಈ ಮಾಸದಲ್ಲಿ ವಿಷ್ಣುವನ್ನು ವಿಶೇಷವಾಗಿ ಪೂಜಿಸಲಾಗುತ್ತೆ. ಈ ಮಾಸದಲ್ಲಿ ಒಂದು ದಿನ ವಿಷ್ಣುವನ್ನು ಪೂಜಿಸುವುದರಿಂದ 1000 ವರ್ಷಗಳವರೆಗೆ ವಿಷ್ಣು ದೇವನನ್ನು ಪೂಜಿಸಿದ ಪುಣ್ಯಫಲವನ್ನು ಪಡೆದುಕೊಳ್ಳಬಹುದು. ಈ ಬಾರಿ ಧನುರ್ಮಾಸ ಆರಂಭವಾಗುವುದು ಡಿಸೆಂಬರ್ 16 ಸೋಮವಾರದಂದು ಆರಂಭವಾಗಿ ಜನವರಿ 13ನೇ ತಾರೀಕು ಅಂತ್ಯವಾಗುತ್ತೆ. ಮನುಷ್ಯನ ಮನಸ್ಸು ವಿಚಲಿತವಾಗದಂತೆ ದೇವರನ್ನು ತುಂಬು ಹೃದಯದಿಂದ ಈ ಮಾಸದಲ್ಲಿ ಆರಾಧಿಸಬೇಕು. ಹೀಗಾಗಿ ಪುರಾಣಗಳ ಪ್ರಕಾರ ಈ ದಿನಗಳಲ್ಲಿ ಮದುವೆಯಂತಹ ಶುಭ ಕಾರ್ಯಗಳನ್ನು, ಮಕ್ಕಳಿಗೆ ಕೂದಲು ತೆಗೆಸುವುದು, ನಾಮಕರಣ ಇಂತಹ ಶುಭ ಕಾರ್ಯಗಳನ್ನು ಆಯೋಜಿಸಲಾಗುವುದಿಲ್ಲ. ಧನುರ್ಮಾಸದಲ್ಲಿ ವೈಕುಂಠನಾಥನ ಆರಾಧನೆಯನ್ನು ಸಹ ಮಾಡಲಾಗುತ್ತೆ. 30 ದಿನಗಳ ಹಬ್ಬವಾಗಿದ್ದು, ಇದು ಮಾರ್ಗಶಿರ ಮಾಸದ ಮಧ್ಯಂತರದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಹೀಗಾಗಿ ಡಿಸೆಂಬರ್ 16ರಿಂದ ಆರಂಭವಾಗಿ ಜನವರಿ 13ಕ್ಕೆ ಮುಕ್ತಾಯವಾಗುತ್ತದೆ. ಮಕರ ಸಂಕ್ರಾಂತಿಯಂದು ಕೊನೆಗೊಳ್ಳುತ್ತದೆ. ಸೂರ್ಯನು ಧನುರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಇದನ್ನು ಧನು ಸಂಕ್ರಾಂತಿ ಅಥವಾ ಧನು ಸಂಕ್ರಮಣ ಎಂದು ಕರೆಯಲಾಗುತ್ತೆ. ಸೂರ್ಯನು ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಉತ್ತರಕ್ಕೆ ಚಲಿಸಿದಾಗ ಮತ್ತು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಅದು ಉತ್ತರಾಯಣವಾಗಿರುತ್ತದೆ. ಧನುರ್ಮಾಸವನ್ನು ಧನುಮಾಸ, ಅಧ್ಯಾಯ ಮಾಸ, ಕೋದಂಡ ಮಾಸ, ಕಾರ್ಮುಕ ಮಾಸ ಮತ್ತು ಕಾರ್ಮಾಸ ಅಂತಲೂ ಕರೀತಾರೆ. ಧನು ಎಂದರೆ ಬಿಲ್ಲು, ಆದ್ದರಿಂದ ಇದನ್ನು ಶೂನ್ಯ ಮಾಸ ಅಂತಲೂ ಕರೀತಾರೆ. ಧನುರ್ಮಾಸದಲ್ಲಿ ಅರುಣೋದಯ ಕಾಲದಲ್ಲಿ ಒಂದು ತಿಂಗಳು ಹುಗ್ಗಿಯನ್ನು ತಯಾರು ಮಾಡಿ ಧನುರ್ನಾರಾಯಣನಿಗೆ ಸಮರ್ಪಿಸಲಾಗುವುದು. ಸಂಪ್ರದಾಯದ ಪ್ರಕಾರ ಧನುರ್ಮಾಸದಲ್ಲಿ ದೇವರುಗಳು ಮುಂಜಾನೆ ಎದ್ದು ಬ್ರಾಹ್ಮಿ ಮುಹೂರ್ತದ ಮಂಗಳಕರ ಅವಧಿಯಲ್ಲಿ ಶ್ರೀ ಮಹಾವಿಷ್ಣುವಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಅಥವಾ ಮುಂಜಾನೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ದೇವರಿಗೆ ಸಲ್ಲಿಸುವ ಯಾವುದೇ ಪ್ರಾರ್ಥನೆಯು ನಿಮಗೆ ಹೆಚ್ಚಿನ ಪುಣ್ಯವನ್ನು ನೀಡುತ್ತದೆ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದ ಪೂಜೆ ಅತ್ಯಂತ ವಿಶೇಷವಾದದ್ದು ಎಂದು ನಂಬಲಾಗುತ್ತೆ. ಈ ಸಮಯವು ಭಕ್ತನಿಗೆ ತನ್ನ ಭಕ್ತಿಯನ್ನು ದೇವರ ಮೇಲೆ ಕೇಂದ್ರೀಕರಿಸಲು ಮತ್ತು ಭಗವಂತನಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತದೆ. ದೇವರಿಗೆ ವರ್ಷದ 6 ತಿಂಗಳುಗಳು ಹಗಲು ಮತ್ತು 6 ತಿಂಗಳುಗಳು ರಾತ್ರಿ ಎಂದು ಪರಿಗಣಿಸಲಾಗುತ್ತೆ. ಧನುರ್ಮಾಸವು ದೇವರಿಗೆ ರಾತ್ರಿಯು ಕೊನೆಗೊಳ್ಳುವ ಕೊನೆಯ ತಿಂಗಳು ಅಥವಾ ದೇವರಿಗೆ ಬ್ರಹ್ಮ ಮುಹೂರ್ತದ ಸಮಯ.
ಆದ್ದರಿಂದ ಈ ಸಮಯದಲ್ಲಿ ದೇವರನ್ನು ಪೂಜಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಧನುರ್ಮಾಸವನ್ನು ಆಚರಣೆ ಮಾಡುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ. ನೀವು ಎಷ್ಟು ದಿವಸ ಪೂಜೆಯನ್ನು ಮಾಡ್ತೀರಾ ಅನ್ನೋದನ್ನು ಮೊದಲೇ ಸಂಕಲ್ಪ ಮಾಡ್ಕೊಳ್ಳಿ. 5 ದಿವಸ, 9, 11, 21 ದಿವಸ, ಹೀಗೆ ಒಂದು ತಿಂಗಳು ಪೂರ್ತಿಯಾಗಿಯೂ ಮಾಡ್ಬೋದು. ಹೆಣ್ಣು ಮಕ್ಕಳು ಮುಟ್ಟಿನ ದಿವಸ ಬರೋದ್ರಿಂದ ಮಧ್ಯದಲ್ಲಿ ಪೂಜೆನ ಬಿಡಬೇಕಾಗುತ್ತೆ. ಮೊದಲೇ ಇಷ್ಟು ದಿವಸ ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಧನುರ್ಮಾಸ ಪೂಜೆಯನ್ನು ಇಂಥವರೇ ಮಾಡಬೇಕು ಅಂತೇನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳು, ಗಂಡಸರು, ವಿದ್ಯಾಭ್ಯಾಸದ ಪ್ರಗತಿಗಾಗಿ ಓದುತ್ತಿರುವ ಮಕ್ಕಳು ಎಲ್ಲರೂ ಈ ಧನುರ್ಮಾಸ ಪೂಜೆಯನ್ನು ಮಾಡ್ಬೋದು. ಇನ್ನು ಧನುರ್ಮಾಸದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ರಾತ್ರಿ ಮಲ್ಕೊಳ್ಳೋ ಮುಂಚೆನೇ ಮನೆಯೆಲ್ಲ ಶುಚಿ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ರಂಗೋಲಿಯನ್ನು ಹಾಕಿ ದೇವರ ಮನೆ ಕ್ಲೀನ್ ಮಾಡಿಕೊಂಡು ಮೊದಲಿಗೆ ಗಣೇಶನನ್ನು ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನು ಪೂಜೆ ಮಾಡಿ ನಿಮ್ಮ ಊರಿನ ಗ್ರಾಮ ದೇವತೆಯನ್ನು ಪೂಜೆ ಮಾಡ್ಕೊಳ್ಳಿ. ಯಾವುದೇ ಥರ ಎಕ್ಸ್ಟ್ರಾ ಮತ್ತೊಂದು ಕಲಶವನ್ನು ಕೂರಿಸೋದಾಗಿರ್ಬೋದು, ಈ ಥರದ್ದೇನಿರಲ್ಲ. ಸರಳವಾಗಿ ನೀವು ವಾರದ ಸಮಯದಲ್ಲಿ ಹೇಗೆ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆಯನ್ನು ಮಾಡ್ಕೊಳ್ಳಿ. ಬಾಗಿಲಿಗೆ ಮತ್ತು ತುಳಸಿ ಕಟ್ಟೆಯ ಮುಂದೆ ರಂಗೋಲಿಯನ್ನು ಹಾಕಿ ಎರಡೆರಡು ದೀಪಗಳನ್ನು ಹಚ್ಚಿಡಿ. ವಿಷ್ಣುವಿನ ಸ್ತೋತ್ರಗಳನ್ನು ಪಠಿಸುತ್ತಾ ಅಗರಬತ್ತಿ, ದೀಪ ಧೂಪಗಳಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಅಕ್ಕಿಯಿಂದ ಮಾಡಿದ ಅಡುಗೆಯನ್ನು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಹೆಸರುಬೇಳೆ ಅನ್ನ, ಪೊಂಗಲ್ಲು, ಹುಗ್ಗಿ, ಖಾರ ಪೊಂಗಲ್, ಒಟ್ಟಿನಲ್ಲಿ ಅಕ್ಕಿಯಿಂದ ಮಾಡಿದ ಅಡುಗೆ ಆಗಿದ್ದರೆ ಒಳ್ಳೆಯದು. ಇನ್ನು ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಮಾಡಿದ ಪ್ರಸಾದವನ್ನು ನೈವೇದ್ಯ ಮಾಡೋದು ತುಂಬಾ ಒಳ್ಳೆಯದು. ಆಕಾಶದಲ್ಲಿ ಇನ್ನೂ ನಕ್ಷತ್ರಗಳು ಕಾಣಿಸ್ತಿರಬೇಕು, ಅಷ್ಟರಲ್ಲಿ ಪೂಜೆಯನ್ನು ಮುಗಿಸ್ಕೋಬೇಕು. ನಿಮಗೆ ಮನೆ ಹತ್ತಿರ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಆ ದೇವಸ್ಥಾನ ಓಪನ್ ಇದ್ದು ಪೂಜೆ ಮಾಡ್ತಿದ್ರೆ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವುದಾದ್ರೂ ದೇವಸ್ಥಾನ ಆಗಿರಲಿ, ಇಂಥದ್ದೇ ದೇವಸ್ಥಾನ ಅಂತೇನಿಲ್ಲ, ದೇವಸ್ಥಾನಕ್ಕೆ ಭೇಟಿ ನೀಡಿ ಮೊದಲಿಗೆ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಅರಳಿ ಮರಕ್ಕೆ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ನೆಲೆಸಿರುತ್ತಾನೆಂಬ ನಂಬಿಕೆ ಇರೋದ್ರಿಂದ ಅರಳಿ ಮರಕ್ಕೆ ಸ್ವಲ್ಪ ನೀರನ್ನು ಹಾಕಿ 2 ದೀಪಗಳನ್ನು ಹಚ್ಚಿಡಿ. ಸರಳವಾಗಿ ಮಾಡಿರುವಂತಹ ಪ್ರಸಾದವನ್ನು ನೈವೇದ್ಯ ಮಾಡ್ಕೊಳ್ಳಿ. 5, 9, 21 ಹೀಗೆ ನಿಮ್ಮ ಕೈಯಲ್ಲಿ ಆದಷ್ಟು ಸುತ್ತುಗಳನ್ನು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಅರಳಿ ಮರ ಇಲ್ಲದೆ ಇರೋರು ತುಳಸಿ ಗಿಡಕ್ಕೆ ಅರಳಿ ಮರದ ಕೊಂಬೆಯನ್ನು ಇಟ್ಟು ಪೂಜೆ ಮಾಡಿಕೊಂಡು ಅದಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಇನ್ನು ಈ ಧನುರ್ಮಾಸದ ಪೂಜೆ ಮಾಡೋದ್ರಿಂದ ಏನೆಲ್ಲ ಫಲಗಳು ಲಭಿಸುತ್ತೆ ಅನ್ನೋದಾದರೆ, ವ್ಯಾಪಾರ ಮತ್ತು ಹಣಕಾಸಿನ ತೊಂದರೆ ಇರುವವರು ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಪೂಜೆಯನ್ನು ಮಾಡಿದ್ರೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಯಾರೆಲ್ಲ ಈ ಗ್ರಹ ದೋಷಗಳಿಂದ ಬಳಲ್ತಿದ್ರೋ ಅಂಥವರು ಈ ಧನುರ್ಮಾಸ ಪೂಜೆ ಮಾಡೋದ್ರಿಂದ ದೋಷಗಳು ನಿವಾರಣೆ ಆಗ್ತವೆ.
ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಯಾರಿಗೆಲ್ಲ ಈ ದೋಷಗಳಿದೆಯೋ ಅಂಥವರು ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ನವಗ್ರಹ ಪ್ರದಕ್ಷಿಣೆ ಹಾಕಿ ನವಗ್ರಹದ ಹತ್ತಿರ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಗ್ರಹ ದೋಷಗಳು ನಿವಾರಣೆಯಾಗುತ್ತೆ. ಇನ್ನು ಮದುವೆಯಾಗದೆ ಅಂದರೆ ಮದುವೆ ಸೆಟ್ ಆಗದೇ ಇರೋರು, ಮಕ್ಕಳಾಗದೇ ಇರೋರು ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಜೊತೆಗೆ ಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ಒಳ್ಳೆಯ ಶುಭ ಫಲಗಳು ಲಭಿಸುತ್ತೆ. ಧನುರ್ಮಾಸ ಪೂಜೆಯನ್ನು ಮಾಡೋಕ್ಕಾಗದೇ ಇರೋರು ಈ ಒಂದು ತಿಂಗಳಲ್ಲಿ ಒಂದು ದಿನವಾದರೂ ಪೂಜೆಯನ್ನು ಮಾಡಿ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಪೂಜೆಯನ್ನು ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so.